ಹಾಯ್ ಎಲ್ಲರಿಗೂ ನಮಸ್ಕಾರ. ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್. ಈ ಹೆಸರು ಕೇಳಿದರೆ ಬ್ರಿಟಿಷರ ಬೆವರು ಸುರಿಯುತ್ತೆ. ಬ್ರಿಟಿಷರ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ದ ಟಿಪ್ಪು ಸುಲ್ತಾನ್ ಜನಿಸಿದ ಸ್ಥಳ, ಟಿಪ್ಪುವಿನ ತಂದೆ ಹೈದರ್ ಅಲಿ ನಿರ್ಮಿಸಿದ ಬಲಿಷ್ಠ ಕಲ್ಲಿನ ಕೋಟೆ, ಚಕೋತ ಹಣ್ಣಿಗೆ ಪ್ರಸಿದ್ಧಿಯಾದ ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇರುವಂತಹ ದೇವನಹಳ್ಳಿಗೆ ಹೋಗ್ತಾ ಇದ್ದೇನೆ. ದೇವನಹಳ್ಳಿ ಕೋಟೆ ತೋರಿಸ್ತಾ ಇತಿಹಾಸ ಹೇಳ್ತೀನಿ, ವಿಡಿಯೋ ಪೂರ್ತಿ ನೋಡಿ. ದೇವನಹಳ್ಳಿ ಕೋಟೆಯು ಬಸ್ ಸ್ಟ್ಯಾಂಡ್ನಿಂದ ಸ್ವಲ್ಪ ದೂರನೇ. ನಾನು ನಡ್ಕೊಂಡು ಹೋದೆ. ಹೋಗುವ ದಾರಿಯಲ್ಲಿ ತುಂಬ ಸುಂದರವಾದ ಕಲ್ಯಾಣಿ ಕೊಳವಿದೆ. ಓ ಕೋಟೆ ನೋಡಿ, ಇದು ಕೋಟೆ ಎಂಟ್ರಿ. ಯಾವುದೇ ಟಿಕೆಟ್ ತಗೋಬೇಕಾಗಿಲ್ಲ, ಫ್ರೀ. ಬನ್ನಿ ಕೋಟೆ ನೋಡ್ತಾ ಇತಿಹಾಸ ಹೇಳ್ತೀನಿ. ದೇವನಹಳ್ಳಿಯ ಪಕ್ಕದಲ್ಲಿ ಆವತಿ ಎಂಬ ಊರಿನಲ್ಲಿ ಕಂಚಿಯಿಂದ ವಲಸೆ ಬಂದಂಥ ಮಲ್ಲಬೈರೇಗೌಡರು ಎಂಬುವವರು ಆಡಳಿತ ನಡೆಸುತ್ತಿದ್ದರು. ಈ ಮಲ್ಲಬೈರೇಗೌಡರು ದೇವನಹಳ್ಳಿಯ ಮುಖಂಡರಾಗಿದ್ದಂತಹ ದೇವೇಗೌಡರ ಬಳಿ ಬಂದು, ನಾವು ಈ ಜಾಗದಲ್ಲಿ ಕೋಟೆ ಕಟ್ಟುತ್ತೇವೆ, ಈ ಊರಿಗೆ ನಿಮ್ಮ ಹೆಸರನ್ನು ಇಡ್ತೇವೆ, ನೀವು ನಮಗೆ ಅಪ್ಪಣೆ ಕೊಡಿ ಎಂದು ಕೇಳ್ಕೊಳ್ತಾರೆ. ದೇವೇಗೌಡರ ಅಪ್ಪಣೆ ಪಡೆದು ಇಲ್ಲಿ ಸಾವಿರದ ಐನೂರ ಒಂದರಲ್ಲಿ ಮಣ್ಣಿನ ಕೋಟೆಯನ್ನು ಕಟ್ತಾರೆ. ಈ ಕೋಟೆ ಒಳಗಡೆ ವೇಣುಗೋಪಾಲ ಸ್ವಾಮಿ ದೇವಾಲಯ ನಿರ್ಮಾಣ ಮಾಡಿ ಹಲವಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡುತ್ತಾರೆ. ಮೈಸೂರು ಅರಸರು ಈ ಕೋಟೆಯನ್ನು ವಶಪಡಿಸಿಕೊಳ್ಳಬೇಕೆಂದು ಸೈನ್ಯವನ್ನು ಕಳಿಸ್ತಾರೆ. ಅದರ ಮುಖ್ಯಸ್ಥನೇ ಹೈದರಾಲಿ. ಈ ಕೋಟೆಯನ್ನು ವಶಪಡಿಸಿಕೊಳ್ಳಲು ಇಲ್ಲಿನ ಪಾಳೆಗಾರರಿಗೆ ಹೈದರಾಲಿಯು ಸಮಯ ಕೊಟ್ಟು ಕೋಟೆಯ ಹೊರಗಡೆ ಬೀಡು ಬಿಡುತ್ತಾನೆ. ಆ ಸಮಯದಲ್ಲಿ ಟಿಪ್ಪುವಿನ ಜನನವಾಗುತ್ತೆ. ಕೊಟ್ಟ ಸಮಯವನ್ನು ಪಾಳೆಗಾರರು ತಿರಸ್ಕರಿಸುತ್ತಾರೆ. ಹೈದರಾಲಿಯು ಕೋಟೆಯ ಮೇಲೆ ದಾಳಿ ಮಾಡಿ ಕೋಟೆಯನ್ನು ವಶಪಡಿಸಿಕೊಳ್ಳುತ್ತಾನೆ. ಮಣ್ಣಿನ ಕೋಟೆಯನ್ನು ಭದ್ರಪಡಿಸಲು ಕಲ್ಲಿನ ಕೋಟೆಯನ್ನು ಮಾಡಿದರು. ಈಗ ನೀವು ನೋಡ್ತಿದ್ದೀರಲ್ಲ, ಇದೇ ಹೈದರಾಲಿ ಮತ್ತು ಟಿಪ್ಪುವಿನ ಕಾಲದಲ್ಲಿ ಕಲ್ಲಿನ ಕೋಟೆಯಾಗಿ ಮಾರ್ಪಾಡಾಗಿರುವುದು. ಇನ್ನು ಈ ಕೋಟೆಯ ಬಗ್ಗೆ ತಿಳ್ಕೊಳ್ಳೋದಾದರೆ, ಕೋಟೆಯ ಮುಂಭಾಗ ಸುಂದರ ಕಮಾನಿದೆ. ಇಲ್ಲಿ ಒಂದು ದೊಡ್ಡ ಬಾಗಿಲು ಇತ್ತು. ಈ ಕಡೆಯಿಂದ ಕೋಟೆಯ ಒಳಗಡೆ ಹೋಗೋದು. ಕೋಟೆಯು ಸುಮಾರು ಮೂವತ್ತಡಿ ಇದೆ. ಕೋಟೆಯು ಮೊಟ್ಟೆ ಆಕಾರದಂತಿದೆ ಹಾಗೂ ಆಮೆಯ ಬೆನ್ನಿನ ಆಕಾರದಂತಿದೆ. ಯಾರಾದರೂ ಶತ್ರುಗಳು ಬಂದರೆ ಈ ಜಾಗದಿಂದ ನೋಡಬಹುದು. ಸ್ನೇಹಿತರೆ, ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಟಿಪ್ಪು ಮರಣ ಹೊಂದಿದ ನಂತರ ಬೆಂಗಳೂರು ಕೋಟೆ ಬ್ರಿಟಿಷರ ವಶವಾಗುತ್ತೆ. ಬೆಂಗಳೂರು ಕೋಟೆ ಬ್ರಿಟಿಷರ ವಶವಾಯಿತು ಎಂಬ ಸುದ್ದಿ ಇಲ್ಲಿನ ಸೈನಿಕರಿಗೆ ಗೊತ್ತಾಗಿ ಸೈನಿಕರು ಅವರವರೇ ಇಲ್ಲಿಂದ ಹೊರಟೋಗ್ತಾರೆ. ಬ್ರಿಟಿಷರು ಇಲ್ಲಿಗೆ ಬಂದಾಗ ಯಾರೂ ಇರೋದಿಲ್ಲ. ತುಂಬ ಸುಲಭವಾಗಿ ಈ ಕೋಟೆಯನ್ನು ವಶಪಡಿಸ್ಕೊಳ್ತಾರೆ. ಇದು ಈ ಕೋಟೆಯ ಇತಿಹಾಸವಾಗಿದೆ ಸ್ನೇಹಿತರೆ. ದಯವಿಟ್ಟು ಒಂದು ಮನವಿ ಮಾಡ್ತೀನಿ ಸ್ನೇಹಿತರೆ, ಗೋಡೆಯ ಮೇಲೆ ಬರಿಬೇಡಿ. ಆಧುನಿಕ ನವಯುಗದ ಶಿಲ್ಪಿಗಳು ತುಂಬ ಬರೆದು ಬಿಟ್ಟಿದ್ದಾರೆ ನೋಡಿ. ಇದರಿಂದ ಕೋಟೆ ಹಾಳಾಗುತ್ತೆ. ಮುಂದಿನ ಪೀಳಿಗೆಗಾಗಿ ಕೋಟೆಯನ್ನು ಉಳಿಸುವುದು ನಮ್ಮ ಕರ್ತವ್ಯ ಅಲ್ವಾ? ನೋಡಿ ಸ್ನೇಹಿತರೆ, ಕೋಟೆಯ ಸ್ವಲ್ಪ ಭಾಗ ಬಿದ್ದು ಹೋಗಿದೆ. ನನಗಂತೂ ತುಂಬ ಬೇಜಾರಾಯಿತು.
ಈ ಕೋಟೆ ಹಸಿರಿನಿಂದ ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ಇಲ್ಲಿಗೆ ಬಂದವರು ತಿಂದ್ಬಿಟ್ಟು ಪ್ಲಾಸ್ಟಿಕ್ ಮತ್ತು ವಾಟರ್ ಬಾಟಲ್ಗಳನ್ನು ಬಿಸಾಕೋದು ದಯವಿಟ್ಟು ಮಾಡಬೇಡಿ, ಇದು ನನ್ನ ಮನವಿ. ತುಂಬ ಸುಂದರವಾದ ಬೃಹತ್ತಾದ ದೇವನಹಳ್ಳಿ ಕೋಟೆಗೆ ಒಮ್ಮೆ ಆದರೂ ಭೇಟಿ ನೀಡಿ. ವಂದನೆಗಳು.